ಬೆಳಗಾವಿ ಲೋಕಸಭೆ ಕಟ್ಟ ಕಡೆಯ ಕಾರ್ಯಕರ್ತ ಗೆಲುವುದು. ಈ ಗೆಲುವು ದುಡ್ಡು ಮತ್ತು ಸೊಕ್ಕಿನ ವಿರುದ್ಧ ಹೋರಾಟಿತ್ತು. ಒಬ್ಬ ಸಂಭಾವ್ಯ ವ್ಯಕ್ತಿ, ಅನ್ಯಾಯ ಅಂತ ವ್ಯಕ್ತಿಗೆ ಟಿಕೆಟ್ ಕೊಟ್ಟ ನಂತರ ಬಿ ಜೆ ಪಿಯವರು ಎಲ್ಲ ಸಾಮಾನ್ಯ ಕಾರ್ಯಕರ್ತ ಸಹಿತ ತಮ್ಮ ಸ್ವಂತ ದುಡ್ಡಿನಿಂದ ಸ್ವಂತ ಮನೆಯಿಂದ ಊಟ ಮಾಡಿ ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರ ಬಂದಂಥ ಕ್ಯಾಂಡಿಡೇಟ್ಗೆ ಸೋಲಿಸ್ಯಾರ. ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಗೆಲುವು ಮತ್ತು ರಾಜ್ಯದ ಮತ್ತು ಏನದ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಸೋಲು. ಅಂಗನವಾಡಿ ಕಾರ್ಯಕರ್ತ ಪ್ರತಿಯೊಬ್ಬರಿಂದ ಒಂದು ಲಕ್ಷ ಎರಡು ಲಕ್ಷ ವಸೂಲು ಮಾಡಿದಂಥ ಒಂದು ಅವರ ಶಾಪದಿಂದ ಇವತ್ತು ಸೋಲಾಗೈತಿ. ಮತ್ತು ಬೆಂಗಳೂರಿನ ಮಹಾನಾಯಕನ ದುರಹಂಕಾರದಿಂದ ಸೋಲಾಗೈತಿ.
ಸುಮ್ಮನೆ
ಇಲ್ಲಿ ಬೆಳಗಾವಿ ಮೂರು ಕಾನ್ಸ್ಟಿಟ್ಯೂನ್ಸಿ ಜಾತಿ ರಾಜಕಾರಣ ಆಗೋಲ್ಲ.
ಅಣ್ಣ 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 ಹಿಂದ್ ಬಾ ಅಣ್ಣ.
ನಮ್ಮಲ್ಲಿ
ಕೈ ಮಾಡಿದ ಕೂಡಲೇ ತಿನ್ಸೋ ಪಾರಾತ್ರಿ ಇಲ್ಲ. ಕೈ ಮಾಡಿದ ಕೂಡಲೇ ತಿನ್ಸೋ ಪಾರಾತ್ರಿ.
ಆಯ್ತಲ್ಲಿ ಎಷ್ಟಾತಲ್ಲಿ ಹಿಂದೆ ಏನ ತಿನ್ಸಿ ವೀಸ್ ಮಟ್ಟ ಆಕತ್ತವ
ತಿನ್ಸೋ ಪಾರಾತ್ರಿ. ಇಲ್ಲೇ ಸಾಕು, ಇಲ್ಲೇ ಎಂಡ್ ಮಾಡ್ರಿ.
ಗಾಡಿಯಲ್ಲಿ ಇರ್ತಾರ ಅವ್ರು, ಗಾಡಿಯಲ್ಲಿ.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.